ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ಹೊಸ ಬ್ಲಾಗ್ ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಶ್ರೀ ಸಿದ್ದರಾಮೇಶ್ವರ ಜಾತ್ರಾ ಮಹೋತ್ಸವ ಅಂಗವಾಗಿ ಬಿಜಾಪುರದಲ್ಲಿ ಪ್ರತಿ ವರ್ಷದ ಹಾಗೆ ಈ ವರ್ಷ ಕೂಡ ಫಲಪುಷ್ಪ ಪ್ರದರ್ಶನ ಕೈಗೊಂಡಿದ್ದಾರೆ ತೋಟಗಾರಿಕೆ ಇಲಾಖೆ ವತಿಯಿಂದ. ಇದನ್ನು ನಾವು ವೀಕ್ಷಣೆ ಮಾಡೋಕೆ ಬಂದಿದ್ದೇವೆ ನೋಡ್ರಿ. ಇಲ್ಲಿ ಫಸ್ಟಿಗೆ ಎಂಟ್ರೆನ್ಸ್ ಆದೆವು. ಇಲ್ಲಿ ನೋಡ್ಬೋದು ಲಿಂಗ ಮತ್ತು ಇಲ್ಲಿ ಒಂದು ತರಕಾರಿಯಿಂದ ಎಲ್ಲ ಡಿಸೈನ್ ಮಾಡಿಟ್ರು ನೋಡ್ರಿ. ಭಾರಿ ಅದ್ಭುತವಾದ ಯೂಸ್ ಅದ. ಇಲ್ಲಿ ನೋಡ್ಬೋದು ನೀವು. ಮತ್ತೆ ಮಹಿಳಾ cricket team I C C world cup ಗೆದ್ದಿದ ಸಲುವಾಗಿ ಅವರ ಪೋಸ್ಟರ್ ಹಾಕಿದ್ದಾರೆ ಇಲ್ಲೊಂದು. ಅವರಿಗೆ ಗೌರವ ಸಲ್ಲಿಸೋ ಉದ್ದೇಶದಿಂದ ಎಲ್ಲ ಜನರು ಖುಷಿಯಿಂದ ಈ ಬ್ಯಾನರ್ ಬಲ್ಲಿ ನಿಂತು ಫೋಟೋ ತಕೊಳಕತ್ತಾರ ನೋಡ್ರಿ. ಮತ್ ನಡೆದ ನೋಡ್ರಿ ಆ ಕಡೆ ಮುಂದ ಯಾವ್ಯಾವ ಡಿಸೈನ್ ತೆಗ್ದಾರ ನೋಡ್ರಿ. ಎಲ್ಲ ಹೂವಿನ ಅಲಂಕಾರ, ಇದು ಒಂದು ಕಾರಂಜಿ ಮಾಡ್ರಿ, ಇಲ್ಲಿ ಚಾಸ್ಮಾ ಮಾಡ್ರಿ ಹೂವಿನಿಂದ. ಇದು ಯಾರೋ ಲಿಮಿಟೆಡ್ ಮಂಗಳಂ ಕಂಪ್ನಿದವ್ರು ಮಾಡ್ಯಾರ ನೋಡ್ರಿ. ಇಲ್ಲಿ ಗೋಳ್ ಗುಮ್ಮಟೆ ಮಾಡ್ರ ನೋಡ್ರಿ ಫ್ಲವರ್ದಾಗ, ಎಷ್ಟು ಬಾರಿಗೆ ಮಾಡ್ರಿ ನೋಡ್ರಿ ಲೈಟಿಂಗ್ ಅದು ಹಾಕಿ. ಇಲ್ಲಿ ನೋಡ್ರಿ ಹೂವ, ಹೂವಿಲಿಂದ ಮಹಿಳೆ ಚಿತ್ರದ ಇದು ಮಾಡ್ರ ನೋಡ್ರಿ. ಪೂರ್ತಿ ತಲೆ ಮ್ಯಾಗ ಬುಟ್ಟಿ ಇಟ್ಕೊಂಡು ನಿಂತ್ಬಿಟ್ಟಾಳ. ಮತ್ತ್ ಇಲ್ಲಿ ನೋಡ್ರಿ ಇದು ಏನದ ಅನ್ರಿ, ಇದು ಶಂಖದ ಏನದ ಗೊತ್ತಿಲ್ಲ. ಇಲ್ಲಿ ಪೈನಾಪಲ್ ಅದ ನೋಡ್ರಿ, ಹೂವಿನಿಂದ ತಯಾರು ಮಾಡಿದ್ದು. ಅದೇ ಅದ ಇಲ್ರಿ ಇದು ನೋಡ್ರಿ ಒಮ್ಮೆ ಪಾಕ. ಇಲ್ಲಿ ನೋಡ್ರಿ, ಇದಕ್ಕೆ ಏನಂತಾರ್ರಿ, ಇಲಿ ಅಂತೀರಿ ಏನು? ಹ್ಮ್ ಏನದ ರೀ ಇದು? ಹ್ಮ್ ಮತ್ತೊಂದು ಇಲ್ಲಿ ನಿಂಬಿಕಾಯ್ದಾಗೆ ಇದೊಂದು ಇದು ಮಾಡ್ಯಾರ ನೋಡ್ರಿ. ನಿಂಬೆ ಹಣ್ಣದಿಂದ ಇದೊಂದು ಏನಂತಾರ ಇದಕ್ಕ, ಗಡ್ಗಿ ಏನ್ರಿ? ಇಲ್ಲಿ ನೋಡ್ರಿ ಆದಿಯೋಗಿ ಸ್ಟ್ಯಾಚು, ಶಿವನ ಸ್ಟ್ಯಾಚು ಮಾಡ್ರಿ, ಹಿಂದೆ ಕಾರಂಜಿ ಮಾಡ್ರಿ. ಇದು D C C bank Bijapur ಅವ್ರು ಮಾಡ್ರಿ ನೋಡ್ರಿ ಇದು. ಮತ್ತ್ ಇಲ್ಲಿ ಎಲ್ಲಾ ಹಣ್ಣುಗಳು, ಹಣ್ಣು ಅಂತೀನಿ ನೋಡ್ರಿ, ಅವು ಕುಂಬಳಕಾಯಿ, ಕಲ್ಲಂಗಡಿ, ಅದರಿಂದ ಕಟಿಂಗ್ ಮಾಡಿ ನವಿಲ್ ಚಿತ್ರ ಹಂಗ ಎಲ್ಲ ಸಾಧನೆ ಯಾರು ಪ್ರಮುಖ ವ್ಯಕ್ತಿಗಳು ಇರ್ತಾರಲ್ರಿ ರಾಷ್ಟ್ರ ಮಟ್ಟದಲ್ಲಿ ಸಾಧನೆ ಮಾಡೋದು. ಇಲ್ಲಿ ಉಳ್ಳಾಗಡ್ಡಿ ಇದೆ ನೋಡ್ರಿ, ಉಳ್ಳಾಗಡ್ಡಿ ಬೆಳೆದೆವು, ಅದನ್ನು ಒಂದು ಇದು ಪ್ರದರ್ಶನ ಮಾಡ್ರಿ. ಪಂಚಗಂಗಾ ಅಂತೇಳಿ ಬೀಜದವರು ಇಲ್ಲಿ ಹಾಕ್ಬಿಟ್ರ ಉಳ್ಳಾಗಡ್ಡಿ ತಂದು. ಇಲ್ಲಿ ನೋಡ್ರಿ ಎಲ್ಲ ಮಹಾನ್ ಸಾಧನೆ ಮಾಡಿದವರು ಮುಖ ಎಲ್ಲ ಕಲ್ಲಂಗಡಿ ಮತ್ತ ಕುಂಬಳಕಾಯಿ ಇದ್ರ ಮ್ಯಾಗ ಚಿತ್ರ ಬಿಡ್ಸ್ಯಾರ ನೋಡ್ರಿ.
ಇಲ್ಲಿ ನೋಡ್ರಿ ಗಣಪತಿಗೇನು ಇದು ಮಾಡ್ರಿ. ಮತ್ತಿಲ್ಲಿ ಸ್ವಾಮಿ ವಿವೇಕಾನಂದಂದು ಮೂರ್ತಿ ಮಾಡ್ರ ನೋಡ್ರಿ. ಇಲ್ಲಿ ಸಿದ್ದೇಶ್ವರ ಅಪ್ಪಗಳದ್ದು ಹೋಯ್ತು ನೋಡ್ರಿ. ಈಗ ಸ್ವಾಮಿ ವಿವೇಕಾನಂದ ನೋಡೋತಿರಲ್ಲ. ಈ ಸದ್ದ ಮತ್ತೆ ಈ ಕಡೆ ಮೀನಾ ಮೀನುಗಾರಿಕೆ ಇಲಾಖೆದವರು ಮೀನಾ ಇಲ್ಲಿ ಕಾರಂಜಿ ಮಾಡ್ರಿ. ಮತ್ತು ಮೀನುಗಾರಿಕೆ ಇಲಾಖೆದವರು ಮೀನಾ ತಂದ್ಬಿಟ್ಟಾರ್ರಿ ಇಲ್ಲಿ. ಎಲ್ಲಾರು ಮಂದಿ ಫುಲ್ ರಶ್ ಆಗ್ಬಿಟ್ಟದ್ರಿ. ಹೊಟ್ಟೆ ಬಿಡಲ್ಲ ನೋಡಿ ಎಲ್ಲ. ವಿಡಿಯೋ ಮಾಡ್ಕೋತೀನಿ ಅಂತಂದ್ರು ಸರಿಯಾಗಿ ನೋಡ್ರಿ ಎಟ್ಟದ ಮಂದಿ. ನೆಕ್ಸ್ಟ್ ಈ ಕಡೆ ನವಿಲ್ ಡಿಸೈನ್ ಮಾಡ್ರಿ. ಗೋಲ್ ಗುಮ್ಮಟ್ರೆ ಮಸ್ತ್ ಅನ್ಸಕತ್ತ ನೋಡ್ರಿ. ಹೊಟ್ಟೆ ಬಿಡಂಗ ಅನ್ಸಲ್ಲ ಇದು ನೋಡೋದು. ಈಗ ಇಲ್ಲಿ ನೋಡ್ರಿ ಮೀನಾ ನೋಡ್ರಿ, ಇದು ಹೂವಿನಾಗ ಹ್ಯಾಂಗ ಮಾಡ್ರ ಮೀನಾ. ಈಗ ಆ ಕಡೆ ಹೊಂಟೇವ್ ನೋಡ್ರಿ. ಮತ್ತೆ ಈ ಕಡೆ ಎಲ್ಲ ಈಗ ಇಲ್ಲೊಂದು ನೋಡ್ರಿ, ಇದೇನದ ನೋಡ್ರಿ, ಇದು ಗೊರಿಲ್ಲ ಏನ್ರಿ. ಇಲ್ಲಿ ಮಂಗಗಳು ನೋಡ್ರಿ ಎಲ್ಲ ಕಡೆ. ನೀವು ಇಷ್ಟು ದಿನ ಮೂರು ನೋಡ್ರಿ, ಈಗ ನಾಲ್ಕು ಅವ ಮಂಗ್ಯ. ಇಲ್ಲಿ ನೋಡ್ರಿ ಸ್ವರೂಪನ ಐತ್ರಿ. ಈ ಸದ ಎಲ್ಲ ಅಂಗಡಿಗಳು ಅದಾವ್ರಿ. ಈ ಕಡೆ ಎಲ್ಲ ಸ್ಟಾಲ್ಗಳು ಹಾಕ್ಯಾರ್ರಿ. ಏನೇನು ಪ್ರಾಡಕ್ಟ್ ಮಾರ್ತೀನ ಇಲ್ಲೆಲ್ಲ. ಏನೋ ಒಂದು ಸ್ವಲ್ಪ ಅಗಿಯನ್ನು ಮಾಡ್ತಾರಲ್ರಿ ಅವರು, ಫಾರ್ಮ್ ಹೌಸ್ದವ್ರು ಹಾಕ್ಯಾರ ಇಲ್ಲಿ. ಅವರೆಲ್ಲ ಯಾವ್ಯಾವ ಥರ ಬೆಳೆದಾರ ಬೆಳೆ ನೋಡ ನೋಡೋ ಸಲ. ಇಲ್ಲಿ ನೋಡ್ರಿ ಪೈಪ್ ಕಟ್ ಮಾಡಿ ಇದ್ರಾಗೆ ಎಲ್ಲ ವಾಟಿ ಇಟ್ಟಿಗೆ ಅದ್ರಾಗೆ ಇದು ಬೆಳೆದಾರ. ಇಲ್ಲಿ ನೋಡ್ರಿ ಎಲ್ಲ ತರಕಾರಿ ಕಟ್ ಮಾಡ್ತಾನ ನೋಡ್ರಿ. ಉಳ್ಳಾಗಡ್ಡಿ, ಟಮಾಟೆ ವಿತಿನ್ ಎರಡು ಸೆಕೆಂಡ್ದಾಗ ಕಟ್ ಮಾಡಿ ಕಟ್ತಾನ ರೇಟು. ಸುಮ್ ಪಂಪ್ ಹೊಡೆದೇ ಇರ್ತಾರೆ. ಪಂಪ್ ಹೊಡೆದು ಹೊಡೆದು ಸಣ್ಣ ಕಟ್ ಮಾಡಿಬಿಟ್ಟ ಅಂದ್ರೆ ಫಾಸ್ಟಾಗಿ ನೀವು ಏನು ಕಟ್ ಮಾಡೋದಾಗಲಿಲ್ಲ ಮನ್ಯಾಗ ಅಂದ್ರೆ ಈ ಥರ ಕಟ್ ಮಾಡ್ಬೋದು. ಇಲ್ಲಿ ಎಲ್ಲ ಭಾಳ ನಮೂನೆ ಅವ ಅಂಗಡಿಗಳು, ಬಟ್ಟೆ ಅಂಗಡಿ, ಸಕ್ರೆ, ಬೆಲ್ಲ, ಕಿರಾಣಿ, ಏನಾರ ಪ್ರಾಡಕ್ಟ್, ಹೊಸವು ಟ್ಯಾಕ್ಟ್ರ, ಬಟ್ಟಿ ಏನು ಬೇಕಾದ್ರೂ ಇಲ್ಲಿ ತೊಗೋಬೋದು ರೀ ನೀವೆಲ್ಲ. ಮತ್ತು ಆ ಕಡೆ ಒಂದೆರಡು ಅಂಗಡಿ ಟೀ ಕಾಫಿ ಕುಡ್ಲಿಕ್ಕೆ, ನಾಷ್ಟ ಮಾಡ್ಲಿಕ್ಕೆ ಅದಾವ್ರಿ. ಎಲ್ಲ ಅಂಗಡಿಗಳು ನೋಡ್ಕೊಂಡು ವಾಪಸ್ ಹೊಂಟ್ರಿ. ಮತ್ತು ಸಾಲು ಮರದ ತಿಮ್ಮಕ್ಕಂದು.
ಚಂದ್ರಚೂಡ ಶಿವಶಂಕರ ಪಾರ್ವತಿ ರಮಣ ನಿಮಗೆ.
ಆಲ್ಮೋಸ್ಟ್ ಎಲ್ಲ ವಿಡಿಯೋ ಕವರ್ ಮಾಡೀನಿ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಾಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.